I love you ಕಣೆ.
I love you too ಕಣೋ.
ಅಯ್ಯೋ, ನಮ್ಮ ಪ್ರೈವೇಸಿ ಟೈಮ್ ಎಲ್ಲ ಹಾಳು ಮಾಡಿಬಿಡ್ತಾರಲ್ಲ ಇವರೆಲ್ಲ ಬಂದು Bheema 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 ಅಂದು. ನಾವಿಬ್ರು ಐಸ್ ಸ್ಪೇಸ್ ಆಟಾಡೋಣವಾ ಭೀಮಾ? ನಾನು ನೋಡು ಬಚ್ಚಿಟ್ಕೊಂಡು ಬಿಡ್ತೀನಿ, ನೀನ್ ನನ್ನ ಹುಡುಕ್ಬೇಕು. ಕಣ್ಣ ಮುಚ್ಚೆ ಗಾಡೆ ಗೂಡೆ ಉದ್ದಿನ ಮೂಟೆ ಉರುಳೆ ಹೋಯ್ತು ನಮ್ಮ ಹಕ್ಕಿ ಬಿಟ್ಟೆ ಬಿಟ್ಟೆ. ಕಣ್ಬಿಡ್ಲಾ ಭೀಮಾ, ಕಣ್ಬಿಡ್ಲಾ Bheema? Lakshmi Lakshmi Lakshmi, ನಾನ್ ನಿನ್ನ ಹುಡುಕ್ತೀನಿ Lakshmi Lakshmi Lakshmi, ಹುಡುಕ್ಬಿಟ್ಟೆ ನಾನು ನಿನ್ನ. <laughs> ಬಾರಿ ಆಟಾಡೋಣ, ಇನ್ನೂ ಒಂದ್ಸರಿ ಆಡೋಣ ಬಾ ಪ್ಲೀಸ್. ಅಪ್ಪ, ಆಟಾಡಿ ಆಟಾಡಿ ಸುಸ್ತಾಗೋಯ್ತು. ಬ್ರೇಕ್ಫಾಸ್ಟ್ ಮಾಡೋಣ ಬಾರು. ಏ ಮಹೇಂದ್ರ ಏಕಲವ್ಯ, ಬ್ರೇಕ್ಫಾಸ್ಟ್ ಮಾಡ್ರೋ. ಭೀಮಾ, ಈ ಬಾರು, ನಾವಿಬ್ಬರು ತಿನ್ನೋಣ.
ಅಣ್ಣವ್, ನೀನ್ ನೋಡಿದ್ರೆ ಇಷ್ಟೇ ಇಷ್ಟ ಆಗ್ತಿದ್ಯಾ? ಈ ಮಹೇಂದ್ರನ ಹೊಟ್ಟೆ ತುಂಬ್ಸಕ್ಕಾಗುತ್ತಾ? ಒಂಚೂರು ಎಕ್ಸ್ಟ್ರಾ ವಸಿ ಹಾಕಣೋ ಪ್ಲೀಸ್, ಕೊಡೋಣ ಇನ್ನೊಂದು ಎಕ್ಸ್ಟ್ರಾ.
ಬಾರು ಭೀಮಾ, ನೀನು ತಗೊಳ್ಳು, ಸ್ವಲ್ಪ ತಿನ್ಬಾರು, ನಿಂಗೂ ಸಾಕಾಗಲ್ಲ ಬ್ರೇಕ್ಫಾಸ್ಟ್ ಎಲ್ಲ, ತಿನ್ನೋ.
ಹ್ಞೂ ಕಣೆ, ತಿಂತೀನಿ, ಸಾಕಾಗ್ತಾ ಇಲ್ಲ ನನಗೆ. ಆದರೆ ನಿನಗೂ ಒಂದು ಸ್ವಲ್ಪ ತಿನ್ನಿಸ್ಬೇಕು ಅಂತ ಮನಸ್ಸಿಂದ ತುಂಬ ಆಸೆ ಆಗ್ತೈತೆ ಚಿನ್ನ. ಬಂಗಾರು, ನಾನು ತಿನ್ಸ್ಲಾ ಒಂದು ಸ್ವಲ್ಪ ನಿನಗೆ? ತಿನ್ನು ಬಂಗಾರು. ನೋಡು, ನಿನ್ ಜಾಣ ಅಲ್ಲ ನೀನು. ನೋಡು, ಪ್ರೀತಿಯಿಂದ ಕೊಡ್ತಾ ಇದೀನಿ, ಬೇಡ ಬಂಗಾರು ಅಂತ ಹೇಳ್ಬೇಡ, ಪ್ಲೀಸ್ ತಗೋ.
<laughs> ತುಂಟ ತುಂಟ ಭೀಮನೇ ನೀನು. ನಂಗೆ ತುಂಬ ನಾಚಿಕೆ ಆಗ್ತಿದೆ ಕಣು, ಎಲ್ಲರೂ ನಮ್ಮನ್ನೇ ನೋಡ್ತಾ ಇದ್ದಾರೆ. ಬೇಡ, ನೀನೇ ತಿನ್ನು ಆಯ್ತಾ, ಅದು ನಿನಗೆ ಸಾಕಾಗಲ್ಲ. ನಿನಗೆ ಹೊಟ್ಟೆ ತುಂಬಲ್ಲ, ನನ್ಗೆ ಹಿಂಗೆ ಕೊಡ್ತೀಯಾ? ನೀನು ತಿನ್ನು ಬಂಗಾರ.
I love you ಕಣೆ.
I love you too ಕಣೋ.
I love you ಕಣೆ.
I.